ಜನಪ್ರಿಯ ಶಾಸಕರಾದ ಅಶೋಕ್ ರೈ ಅವರೇ, ಹಿರಿಯ ರಾಜಕೀಯ ನೇತಾರರಾದ ಹೇಮನಾಥ್ ರೈ ಅವರೇ, ಎಲ್ಲ ಆಗಮಿಸಿದ ಎಲ್ಲ ಅತಿಥಿಗಳೇ, ಇವತ್ತು ನಮ್ಮ ಕೊಂಬೆಟ್ಟು ನಿವಾಸಿಗಳಿಗೆ, ನಾನು ಕೂಡ ಕೊಂಬೆಟ್ಟು ನಿವಾಸಿ, ನಮ್ಮ ಮನೆ ಕೂಡ ಇಲ್ಲಿ ಬಹಳ ಹತ್ರದಲ್ಲೇ ಇದೆ, ಒಂದು ಸಂತೋಷದ ದಿನ. ಯಾಕೆಂದ್ರೆ ತುಂಬಾ ದಿನದಿಂದ ಇದನ್ನು ನೋಡ್ತಾ ಇದ್ದೇವೆ ನಾವು ಈ ಮಾರ್ಗವನ್ನು. ಇಲ್ಲಿ ಯಾವಾಗ್ಲೂ ನಮ್ಮಲ್ಲಿ ವರ್ಷದಲ್ಲಿ 6-8 ತಿಂಗಳು ಮಳೆ, ಮಳೆ ಬಂದ ಕೂಡಲೇ ಇಲ್ಲಿ ಕೆಸರು.
ಸರ್.
ನಾವಿಲ್ಲಿ ವಾಕಿಂಗ್ ಸಾಕಷ್ಟು ಜನ ಇಲ್ಲಿ ಕ್ರಿಕೆಟ್ ಆಡ್ಲಿಕ್ಕೆ, ಕಬಡ್ಡಿ ಆಡ್ಲಿಕ್ಕೆ, ಸ್ಪೋರ್ಟ್ಸ್ ಪ್ರಾಕ್ಟೀಸ್ ಮಾಡ್ಲಿಕ್ಕೆ, ಮತ್ತೆ ವಾಕಿಂಗಿಗೆ ಎಲ್ಲದಕ್ಕೂ ಇಲ್ಲಿ ಜನ ಬರ್ತಾರೆ.
ವಾಕಿಂಗ್.
ನಾವು ಬೆಳಿಗ್ಗೆ, ನಾನು ನಿತ್ಯ ಬರುವವ, ನನ್ಗೆ ಗೊತ್ತುಂಟು, ಗ್ರೌಂಡಿನಲ್ಲಿ ಬೆಳಿಗ್ಗೆ 6 ಗಂಟೆಯಿಂದ 8 ಗಂಟೆ 100-150 ಜನ ಇರ್ತಾರೆ. ಅಷ್ಟು ಜನ ಈ ಮಾರ್ಗವನ್ನು ಉಪಯೋಗ ಮಾಡ್ತಾರೆ. ಹಾಗಿರುವಾಗ ಅದಲ್ಲದೆ ಬೇರೆ ಇಲ್ಲಿ ಕಾರ್ಯಕ್ರಮ ಆಗುವಾಗ ಹತ್ರದಲ್ಲಿ ಹಾಲ್ ಇದೆ, ವಾಣಿಜ್ಯ ಸಂಕೀರ್ಣ ಇದೆ, ಎಲ್ಲರೂ ಅಲ್ಲಿ ಫುಲ್ ಆದ ಕೂಡಲೇ ಜಾಗ ಹುಡುಕುದು. ಇಲ್ಲಿ ಒಳ್ಳೆ ಈಗ ಅತ್ಯಂತ ಅನುಕೂಲ ರೀತಿಯಲ್ಲಿ ಇದನ್ನು ಕಾಂಕ್ರೀಟ್ ಹಾಕಿ ಸಹ ನಾನು ಈಗಾಗಲೇ ಹೇಳಿದೆ ನೋಡಿ, ಇಷ್ಟು ಅಗಲ ಮಾಡಿ ಮಾಡಿದ್ದೀರಿ, ಅದು ಬಹಳ ಇದು ಉಪಯೋಗಕಾರಿ ಆಗ್ತದೆ ಎಲ್ರಿಗೂ ಕೂಡ. ಇದಕ್ಕಾಗಿ ನಾನು ಹಾರ್ದಿಕವಾಗಿ ಮನಸ್ಪೂರ್ವಕವಾಗಿ ಶಾಸಕರನ್ನ ಅಭಿನಂದಿಸ್ತೇನೆ. ಇಂಥ ಕಾರ್ಯಕ್ರಮಗಳು ಪುತ್ತೂರಿನ ಎಲ್ಲೆಡೆ ಆಗ್ತಾ ಇದೆ, ಇನ್ನೂ ವೇಗ ಪಡ್ಕೊಂಡು ಇನ್ನೂ ಜಾಸ್ತಿ ಆಗ್ಲಿ. ಇದು ಅದರೊಂದಿಗೆ ಅವರ ಜನಪ್ರಿಯತೆ ಕೂಡ ಮೇಲೆ ಹೋಗ್ತಾ ಇದೆ. ಯಾಕಂದ್ರೆ ಕಾರ್ಯಕ್ರಮ ಜನ ಉಪಯೋಗಿ ಕಾರ್ಯಕ್ರಮ ಮಾಡಿದಾಗ ಸ್ವಾಭಾವಿಕ ಅದು ಆಗುವಂಥದ್ದು. ಹಾಗಾಗಿ ಮತ್ತೊಮ್ಮೆ ನಾನು ನಮ್ಮ ಆಡಳಿತವನ್ನ, ವಿಶೇಷವಾಗಿ MLA Ashok Kumar Rai ಅವರನ್ನ ಅಭಿನಂದಿಸಿ, ಈ ಸಂದರ್ಭದಲ್ಲಿ ನನ್ನನ್ನು ಕರೆದದಕ್ಕಾಗಿ ಮತ್ತೊಮ್ಮೆ ನಿಮ್ಗೆಲ್ರಿಗೂ ಧನ್ಯವಾದ ಹೇಳುತ್ತಾ ನನ್ನ
ಸರ್, ಇದು ತುಂಬಾ ವರ್ಷದ ಬೇಡಿಕೆ.
ಎರಡು ಮಾತು ಮುಗಿಸ್ತೇನೆ. ಇದನ್ನು ತುಂಬಾ ವರ್ಷದಿಂದ ಇಲ್ಲಿ ಕೇಳ್ತಾ ಇದ್ರು, ಎಲ್ಲರೂ ಕೂಡ ಕೇಳ್ತಾ ಇದ್ರು. ಇಲ್ಲಿ ಒಂದು ಯಾಕೆ ಅದನ್ನು ಅಷ್ಟು ಬಿಟ್ಟಿದ್ರಿ, ಅರ್ಧ ಆಗಿದೆ, ಅರ್ಧದವರೆಗೆ ಆಗಿತ್ತು ಮೊದಲೇ, ಅದು ಅರ್ಧದಿಂದ ನಂತರ ಅದು ಸುಮಾರು ಸಮಯದಿಂದ ಆಗ್ಲಿಲ್ಲ, ಅದು ಆಗಿಯೂ ಪ್ರಯೋಜನ ಇಲ್ಲ ಅಂತ ಹೇಳುವ ರೀತಿಯಲ್ಲಿ, ಯಾಕಂದ್ರೆ ಕೆಸರಾಗ್ತದೆ ಹೋಗುವಾಗ, ಈ ರೀತಿ ಇತ್ತು. ತುಂಬಾ ವರ್ಷದ ಬೇಡಿಕೆ ಇವತ್ತು ಈಡೇರಿದೆ.
ಕೊಂಬೆಟ್ಟಿನ ಜೂನಿಯರ್ ಕಾಲೇಜಿಗೆ ಹೋಗುವಂಥ ಈ ರಸ್ತೆ ತುಂಬ ವರ್ಷದಿಂದ ಅರ್ಧ ಕಾಂಕ್ರೀಟೀಕರಣಗೊಂಡಿತ್ತು, ಬಾಕಿ ಕೆಲಸ ಹಾಗೇನೆ ಉಳಿದಿತ್ತು. ಈ ಗ್ರೌಂಡಿಗೆ ಬೇಕಾದಷ್ಟು ಜನ ನಮ್ಮ ಇವತ್ತು ಉದ್ಘಾಟನೆಗೊಳಿಸಿದಂಥ ನಮ್ಮ ಉದ್ಯಮಿಗಳಾದಂಥ ಬಲರಾಮಾಚಾರ್ಯವರು ಸೇರಿ ತುಂಬ ಜನ ಈ ಗ್ರೌಂಡನ್ನು ಬಳಕೆ ಮಾಡ್ತಾರೆ. ಬೆಳಿಗ್ಗೆ ವಾಕಿಂಗ್ ಇರ್ಬೋದು, ಕ್ರಿಕೆಟ್ ಆಡಲಿಕ್ಕೆ ಇರ್ಬೋದು, ಬೇರೆ ಬೇರೆ ರೀತಿ ಸಾಯಂಕಾಲ ವಾಕಿಂಗ್ ಬರುವವರು ಇರ್ಬೋದು. ಆ ಮುಖಾಂತರ ಈ ಭಾಗದ ಪ್ರಮುಖರು, ಉದ್ಯಮಿಗಳು ಮತ್ತು ನಮ್ಮ ಶ್ಯಾಮ್
ಕಹಳೆ ನ್ಯೂಸ್.
ಕಹಳೆ ನ್ಯೂಸ್ನ ಶ್ಯಾಮ್ ಕೂಡ ನನಗೆ ಮನವಿಯನ್ನು ಕೊಟ್ಟಿದ್ದರು. ಆ ರಸ್ತೆಯನ್ನು ಮಾಡಬೇಕು, ಅದನ್ನು ಅಗಲೀಕರಣಗೊಳಿಸಿ ಮಾಡಬೇಕು ಅನ್ನುವ ವಿಚಾರ ನಮ್ಮ ಗಮನಕ್ಕೆ ತಂದಿದ್ದರು. ನಾನು ಕೂಡ ಇಲ್ಲಿ ಬರುವಾಗ ಎಷ್ಟೋ ಸಲ ಪರದಾಡಿದ್ದೇನೆ. ಅಂದರೆ ಆ ಕೆಸರಿನಮಯ ಆಗಿರುವಂಥದ್ದು, ಮಕ್ಕಳಿಗೆ ನಡ್ಕೊಂಡು ಹೋಗ್ಲಿಕ್ಕೆ ಆಗದೆ ಇರುವಂಥದ್ದು, ಅದಕ್ಕಾಗಿ ಇದನ್ನು ಅಗಲ ಮಾಡಿ ಕಾಂಕ್ರೀಟೀಕರಣ ಮಾಡಬೇಕು ಅನ್ನುವಂಥ ನಮ್ಮ ಕಲ್ಪನೆ ಇತ್ತು. ಆ ಪ್ರಕಾರ ಕೆಲವು ಕೆಲಸಗಳು ಏನಾಗ್ತದೆ ಅಂತ ಹೇಳಿದ್ರೆ, ಚಿಕ್ಕ ಕೆಲಸದಿಂದ ಹೆಚ್ಚಿನ ಪ್ರಾಮುಖ್ಯತೆ ಇರ್ತದೆ, ಹೆಚ್ಚಿನ ಸೇವೆ ಸಿಗ್ತದೆ. ಇದು ಕೆಲಸ 7-8 ಲಕ್ಷ ರೂಪಾಯಿದಾದ್ರೂ ಅದರ ಸೇವೆ ಜಾಸ್ತಿ ಇದೆ. ಅದರ ಸೇವೆ ತುಂಬಾ ಜನ ಯಾವುದೇ ಇದು ಹೋಗುವಾಗಲೂ ಇಲ್ಲಿ ಬಿದ್ದುಕೊಂಡು ಒಳ್ಳಾಡಿಕೊಂಡು ಹೋಗುವಂತ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಅದಕ್ಕೆ ಕಾಂಕ್ರೀಟೀಕರಣಗೊಳಿಸುವಂತಹ ಕೆಲಸವನ್ನು ಮಾಡಿದ್ದೇವೆ. ಈ ಭಾಗದ ಜನರ ಏನು ಬೇಡಿಕೆ ಇದೆ ಅದಕ್ಕೆ ಸ್ಪಂದನೆ ಕೊಡುವಂತಹ ಕೆಲಸವನ್ನು ಮಾಡಿದ್ದೇವೆ. ಇವತ್ತು ಅದು ಲೋಕಾರ್ಪಣೆ ನಮ್ಮ ಉದ್ಯಮಿಗಳು ಮಾಡಿದ್ದಾರೆ. ಇಲ್ಲಿ ಸೇರುವಂತ ಎಲ್ಲರಿಗೂ ಪುತ್ತೂರಿನ ಅಭಿವೃದ್ಧಿಗೆ ನಿಮ್ಮೆಲ್ಲ ಸಹಕಾರ ಬೇಕು, ಮಾರ್ಗದರ್ಶನ ಬೇಕು. ನಮ್ಮ ಒಂದೇ ಧ್ಯೇಯ, ಪುತ್ತೂರಿನ ಅಭಿವೃದ್ಧಿ ಆಗಬೇಕು. ಅದಕ್ಕೆ ಶ್ರಮಪಟ್ಟು ನಾವು ಕೆಲಸವನ್ನು ಮಾಡ್ತಾ ಇದ್ದೀವಿ. ಇವತ್ತು ಈ ರಸ್ತೆಯನ್ನು ಕೂಡ ಲೋಕಾರ್ಪಣೆ ಮಾಡುವಂತ ಕೆಲಸವನ್ನು ಮಾಡಿದ್ದೀವಿ.
Audio Jungle. Audio Jungle.